ಡಾಕ್ಟರ್ಗಳೇ ಹೇಳ್ತಿದ್ದಾರೆ. ಭಯ ಬಂತು ಅಂದರೆ ಬಿಪಿ ಏರುತ್ತದೆ. ಭಯ ಬಂತು ಅಂದರೆ ಮಾನಸಿಕ ಸ್ಥಿರತೆ ಹೋಗುತ್ತದೆ. ಭಯ ಬಂತು ಅಂದರೆ ಹೃದಯ ಕೆಲಸ ಮಾಡೋದಿಲ್ಲ. ಭಯ ಬಂತು ಅಂದರೆ ನರ್ವ್ ಸಿಸ್ಟಮ್ ಸಂಪೂರ್ಣವಾಗಿ ದುರ್ಬಲವಾಗುತ್ತದೆ ದುರ್ಬಲವಾಗುತ್ತದೆ. ಅಂದರೆ ಭಯ ಬಂದಾಗ ನಂಬಿಕೆ ಬೇಕು. ಅದಕ್ಕೆ ಧರ್ಮನಿಷ್ಠನು ನಂಬಿಕೆಯ ಮೂಲಕ ಬದುಕುತ್ತಾನೆ ಅಂತಾರೆ. ಒಮ್ಮೆ ಹೇಳಿ, "The just shall live by faith." Hallelujah. ದೇವರು ದೊಡ್ಡ ದೇವರು. ಅವರ ಮಾತುಗಳೆಲ್ಲ ನಿಜವಾಗುತ್ತವೆ ಅಂತಾರೆ. ಏನು ನಡೆಯುತ್ತೆ ಇದೆ? ನಾಳೆ ಹೇಗಾಗುತ್ತೋ, ನನ್ನ ಮಕ್ಕಳಿಗೆ ಹೇಗಾಗುತ್ತೋ, ನನ್ನ ಭವಿಷ್ಯ ಹೇಗಿರುತ್ತೋ, ನನ್ನ ಆರೋಗ್ಯ ಹೇಗಿರುತ್ತೋ, ನನ್ನ ಕೆಲಸಗಳು ಹೇಗಿರುತ್ತೋ ಅನ್ನೋದು. ಮದುವೆ ಬಗ್ಗೆ ಅನೇಕರು ಭಯಪಡುವರು ಅಂತಾರೆ. ಈ ವಯಸ್ಸಿನವರನ್ನು ಯಾರು ನೋಡಿಕೊಳ್ಳುತ್ತಾರೆ? ಯಾರು ನೋಡಿಕೊಳ್ಳುತ್ತಾರೆ? ಇಷ್ಟು ಕಾಲ ನೋಡಿಕೊಂಡವನೇ ಮುಂದೂ ನೋಡಿಕೊಳ್ಳುತ್ತಾನೆ. ಇಷ್ಟು ಕಾಲ ನೋಡಿಕೊಂಡವನು ದೇವರು. ಆ ದೇವರೇ ನಿನ್ನನ್ನು ಸಾಯುವವರೆಗೆ ಹೇಗೆ ನೋಡಿಕೊಳ್ಳುತ್ತಾನೋ ನೋಡೋಣ ಎಂಬ ನಂಬಿಕೆ ಇರಬೇಕು. ಅದಕ್ಕಾಗಿಯೇ ನೀನು ಭಯಪಡದೆ ದೇವರ ಮೇಲೆ ನಂಬಿಕೆ ಇಟ್ಟುಕೊಳ್ಳಬೇಕು. ಯಾರಾದರೂ ನೀನು ಸಾಯುತ್ತಿ ಎಂದು ಹೇಳಿದರೂ ನೀನು ಹೇಳಬೇಕು, ನಾನು ಸಾಯೋದಿಲ್ಲ, ನಾನು ಜೀವಂತನಾಗಿ ದೇವರ ಕಾರ್ಯಗಳನ್ನು ವಿವರಿಸುತ್ತೇನೆ.